ಸಂಘಟನೆ ಹೋರಾಟಕ್ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಈಗ ವಿಷಯ ಏನಂತಂದ್ರೆ, ಸಮತಾ ಸೈನಿಕ ದಳ ವತಿಯಿಂದ ಕುರ್ತ ಸಭೆಗೆ ಅಂಬೇಡ್ಕರ್ ಭವನ ಹತ್ರ ಒಂದು ಸರಿ ನಮಗೆ ಎಲ್ಲ ಅಧಿಕಾರಿಗಳು ಮೆನ್ಷನ್ ಮಾಡಿರ್ತೀವಿ. DSP ಸಾಹೇಬ್ರ ಹತ್ರನೂ ವಿಚಾರ ಹೇಳಿರ್ತೀವಿ, ಅವರು ಸಹ ಬರ್ತಾರೆ. ನಮ್ಮ ತಹಸೀಲ್ದಾರ್ ಮುಖಾಂತರ ಒಂದು ಡೇಟ್ ನಮಗೆ ಕೊಟ್ರೆ ಆ ದಿವಸ ನಮ್ಮ ಅಂಬೇಡ್ಕರ್ ಭವನಲ್ಲಿ ಕುಂದುಕೊರತೆ ಸಭೆಗಳು ಮತ್ತೆ ಸಾರ್ವಜನಿಕರಿಗೆ ತೊಂದರೆ ಕೇಸುಗಳು ಸಹ ಆಗಿರ್ತದೆ. ನಮ್ಮ ಇಒ ಮುಖಾಂತರ PDOಗಳು ಕೂಡ ನಂಗ್ಲಿ ಮತ್ತೆ ಹನ್ನೊಂದಳ್ಳಿ ಅವ್ರನ್ನೂ ಸ್ವಲ್ಪ ಕರೆಸ್ಬೇಕಾಗುತ್ತೆ. ಅವರಿಂದಾನೇ ತುಂಬಾ ಪಂಚಾಯತಿಗಳಲ್ಲಿ ಕೆಲವು ಮುದ್ಗಿರಿ ಪಂಚಾಯತಿ, ಮುದ್ಗಿರಿ ಅವರನ್ನು ಸ್ವಲ್ಪ ಕರೆಸ್ಬೇಕಾಗುತ್ತೆ ಸಾಹೇಬ್ರೆ. ಒಂದು ಸಾಹೇಬ್ರು ನಮ್ಮ ಡೇಟ್ ಕೊಟ್ರೆ ಆ ಡೇಟ್ ದಿವಸ ಅಂಬೇಡ್ಕರ್ ಭವನಲ್ಲಿ ಎಲ್ಲ ಸೇರಿಸ್ಬೇಕಾಗುತ್ತೆ. ತಾವು ಹೆಂಗೆ ಇಲ್ಲಿಗೆ ಬಂದಿದ್ದೀರಿ, ನಮ್ಮ ಕೊಂಡಪ್ಪ ಸರ್ಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇರುತ್ತದೆ. ಈಗ ಸಮತಾ ಸೈನಿಕ ದಳದಿಂದ ನಮ್ಮ ತಾಲೂಕು ತಹಸೀಲ್ದಾರ್ ಸಾಹೇಬ್ರು ಮತ್ತೆ EO ಸಾಹೇಬ್ರು ಮತ್ತೆ ಠಾಣೆ ನಂಗ್ಲಿ PSI ಸಾಹೇಬ್ರಾಗ್ಬೋದು, ಸರ್ಕಲ್ ಇನ್ಸ್ಪೆಕ್ಟ್ರು ಮತ್ತೆ DYSS ಸಾಹೇಬ್ರು ಮತ್ತೆ PDO Nangli ಮತ್ತೆ ಹಂಗೊಂಡಳ್ಳಿ ಇವರೆಲ್ಲಾನು ಅಂಬೇಡ್ಕರ್ ಭವನಲ್ಲಿ ಒಂದು ಕುಂದು ಕೊರತೆಗಳ ಸಭೆಯನ್ನು ಸೇರಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ತಹಸೀಲ್ದಾರ್ಗೆ ಮನವಿ ಕೊಟ್ಟಿರ್ತೇವೆ. ಈಗ ಅವರು ಡೇಟ್ ಕೊಟ್ಟಿರೋ ದಿವಸ ನಾವೆಲ್ರಿಗೂ ನಮ್ ಚರ್ಚೆ ಆಗಿ ಕೆಲವು ವಿದ್ಯಾರ್ಥಿಗಳ ಮೇಲೆ ಕೇಸುಗಳೆಲ್ಲ ಆಗಿರುತ್ತದೆ, ಅದನ್ನ ತೆಗೆಸ್ಬೇಕಂತ ಹೇಳ್ಬಿಟ್ಟು ತಾವು ತಹಸೀಲ್ದಾರ್ಗೆ ಒಂದು ಮೆಮೊರಂಡಮ್ ಕೊಟ್ಟಿರ್ತೀವಿ.